ನಗರದ ಸೋಮನಕೊಪ್ಪ ಮುಖ್ಯ ರಸ್ತೆಯಲ್ಲಿರುವ ಪಂಚಮುಖಿ ಆಂಜನೇಯ ಸ್ವಾಮಿ ಹಾಗೂ ಶ್ರೀ ಬನಶಂಕರಿ ದೇವಾಲಯದ ದಶಮಾನೋತ್ಸವ ಹಾಗೂ 108 ಅಡಿ ಎತ್ತರದ ರಾಜಗೋಪುರ ಶಿಖರ ಕಲಶವನ್ನು ಪ್ರತಿಷ್ಠಾಪನೆ ಕಾರ್ಯಕ್ರಮವು ಮಾರ್ಚ್ 10ರಿಂದ 12ರವರೆಗೆ 3 ದಿನಗಳ ಕಾಲ ನಡೆಯಲಿದೆ ಎಂದು ದೇವಸ್ಥಾನ ಸಮಿತಿಯ ಸಲಹೆ ಮತ್ತು ಸಹಕಾರಿ ಸುರೇಶ್ ಕೆ. ಬಾಳೆಗುಂಡಿ ತಿಳಿಸಿದರು.
ಶಿವಮೊಗ್ಗದ ಎಲ್ಲ ಪತ್ರಕರ್ತ ಮಿತ್ರರಿಗೆ ಮುಂಜಾನೆಯ ಶುಭೋದಯ.
ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಾರುತಿ ಪ್ರತಿಷ್ಠಾನನ್ ವತಿಯಿಂದ ದೇವಾಲಯ ಪ್ರತಿಷ್ಠಾಪನೆಗಾಗಿ 10 ವರ್ಷಗಳು ಸಂದಿವೆ. ಇದೀಗ ದೇವಸ್ಥಾನಕ್ಕೆ ಪಂಚಮುಖಿ ಆಂಜನೇಯ ದೇವಸ್ಥಾನದ ರಾಜಗೋಪುರ ಲೋಕಾರ್ಪಣೆ 108 ಅಡಿ ಎತ್ತರದ ಅತ್ಯಂತ ಸುಂದರವಾದ ರಾಜಗೋಪುರ ನಿರ್ಮಾಣ ಆಗಿದೆ. ಇದರ ಲೋಕಾರ್ಪಣೆ ಕಾರ್ಯಕ್ರಮಕ್ಕೆ ಈಗಾಗಲೇ ಎಲ್ಲ ಸಿದ್ಧತೆ ನಡೆದಿದ್ದು, ಈ ಕಾರ್ಯವು ಮಾರ್ಚ್ 10ರಿಂದ ಆರಂಭಗೊಳ್ಳಲಿದೆ ಎಂದರು.
ಸೇರಿದಂತೆ ಮಾಜಿ ಮುಖ್ಯಮಂತ್ರಿಗಳಾದ BS ಯಡಿಯೂರಪ್ಪನವರು ಮತ್ತು ಮಾಜಿ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶ್ರೀ KS ಈಶ್ವರಪ್ಪನವರು ಹಾಗೂ ಲೋಕಸಭಾ ಸದಸ್ಯರಾದ BY Raghavendra ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ವಿಶೇಷತೆ ಏನಂತಂದರೆ, ಈ 3 ದಿನದ ಧಾರ್ಮಿಕ ಕಾರ್ಯಕ್ರಮದ ಊಟೋಪ ಪ್ರಸಾದ ವಿತರಣೆಯ ಕಾರ್ಯಕ್ರಮ, ಪ್ರಸಾದದ ಒಂದು ಜವಾಬ್ದಾರಿಯನ್ನು ಮಾಜಿ ಉಪಮುಖ್ಯಮಂತ್ರಿಗಳಾದ ಶ್ರೀ KS Eshwarappa
ಪರಂಪರೆಯಲ್ಲಿ ಬರ್ತಕ್ಕಂತಹ ಮಠ ಇದು. ಪೀಠಾಧಿಪತಿಗಳಾಗಿ ಇಡೀ ಭಾರತವನ್ನು ಸುಮಾರು 3 ಬಾರಿ ಸಂಚಾರವನ್ನು ಮಾಡಿ ಈಗ ಪ್ರಸ್ತುತ ತಮಿಳುನಾಡಿನಲ್ಲಿದ್ದಾರೆ. ನಾಳೆಯ ದಿವಸ ಅವರು ಆಗಮಿಸಿ 10ನೇ ತಾರೀಕು ಸೋಮವಾರ ಸಾಯಂಕಾಲ ನಮ್ಮಲ್ಲಿಗೆ.
ನಾವು ವೈದಿಕ ಪರಿಷತ್ತಲ್ಲಿ ಸುಮಾರು 500 ಜನ ಪುರೋಹಿತರು ಕೂಡ ಈ ಒಂದು ಸಂಘ ಸಂಸ್ಥೆಯಲ್ಲಿ ನಾವಿದ್ದೇವೆ. ಅದರ ಈ ಕಾರ್ಯಕ್ರಮದ ನಂತರ ಗುರುಗಳ ಆಶೀರ್ವಚನ, ಮಾರನೇ ದಿನ ದಶಮಾನೋತ್ಸವದ ಅಂಗವಾಗಿ.